ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. 2026 ಕುಂಭ ರಾಶಿಯವರೇ, ಈ ಮೊದಲನೆಯದಾಗಿ ನಾವು ಎದುರಿಸುತ್ತಿರುವ ಈ ಪರಿಸ್ಥಿತಿಯ ಮೂಲ ಯಾವುದು ಎಂಬುದು ನಿಮಗೆ ಅರ್ಥ ಮಾಡಿಕೊಳ್ಳೋಣ. ಈ ಪ್ರಸ್ತುತ ಜಗತ್ತಿನಲ್ಲಿ ಎಲ್ಲವೂ ಕೂಡ ವೇಗವಾಗಿ ಬದಲಾಗುತ್ತಿದೆ. ಈ ತಂತ್ರಜ್ಞಾನದಿಂದ ಹಿಡಿದು ಈ ಮನುಷ್ಯನ ಸಂಬಂಧಗಳವರೆಗೆ ಎಲ್ಲದರಲ್ಲೂ ಒಂದು ರೀತಿಯ ಈ ಒಂದು ತಲ್ಲಣವಿದೆ. ಈ ಬಾಹ್ಯ ಪ್ರಪಂಚದ ಅಬ್ಬರದಲ್ಲಿ ನಮ್ಮ ಅಂತರಾತ್ಮದ ಧ್ವನಿಯನ್ನು ಕೇಳಿಸಿಕೊಳ್ಳುವುದನ್ನೇ ಮರೆತು ಬಿಟ್ಟಿದ್ದೀವಿ. ಯಾವುದೇ ವಿಷಯವನ್ನು ಕಲಿಯುವಾಗ ಅಥವಾ ಅಳವಡಿಸಿಕೊಳ್ಳುವಾಗ ನಾವು ಮಾಡುವ ಮೊದಲ ತಪ್ಪು ಎಂದರೆ ಈ ಮೇಲ್ಪದರದ ಮಾಹಿತಿಗೆ ಮಾರು ಹೋಗುವುದು. ನಾವು ಸಮುದ್ರದ ಆಳಕ್ಕೆ ಇಳಿಯುವ ತನಕ ನಮಗೆ ಈ ಮುತ್ತುಗಳು ಅನ್ನೋದು ಸಿಗೋದಿಲ್ಲ. ಅದೇ ರೀತಿ ಈ ವಿಷಯದ ಕುರಿತು ನಾವು ಆಳವಾಗಿ ಸಂಶೋಧನೆ ನಡೆಸಿದಾಗ ಮಾತ್ರ ಅದರ ಈ ನೈಜ ಲಾಭ ಅನ್ನೋದು ತಿಳಿಯುತ್ತೆ. ಇಲ್ಲಿ ನಾವು ಗಮನಿಸಬೇಕಾದ ಮುಖ್ಯ ಅಂಶ ಅಂದರೆ ಈ ಸ್ಥಿರತೆ. ನೀವು ಮಾಡುವ ಯಾವುದೇ ಕೆಲಸದಲ್ಲಿ ಈ ಸ್ಥಿರತೆ ಅನ್ನೋದು, ಈ ಗಟ್ಟಿತನ ಅನ್ನೋದು ಇಲ್ಲದಿದ್ದರೆ ಯಶಸ್ಸು ಎಂಬುದು ನಿಮಗೆ ಈ ಮರೀಚಿಕೆಯಾಗಿಯೇ ಉಳಿದು ಹೋಗುತ್ತೆ. ಹಂತ ಹಂತವಾಗಿ ಈ ಪ್ರತಿಕ್ರಿಯೆ. ನಾವು ಈ ವಿಷಯದ ಪ್ರಾಯೋಗಿಕ ಹಂತಗಳ ಬಗ್ಗೆ ನಾವು ಇವಾಗ ನೋಡ್ತಾ ಹೋಗೋಣ. ಇಲ್ಲಿ ಸಿದ್ಧತೆ ಮತ್ತು ಈ ಮಾನಸಿಕ ದೃಢತೆ ಹೇಗಿರುತ್ತೆ? ಯಾವುದೇ ಕಾರ್ಯಕ್ಕೆ ಇಳಿಯುವಾಗ ಮಾನಸಿಕವಾಗಿ ಸಿದ್ಧರಾಗುವುದು ಬಹಳನೇ ಇಲ್ಲಿ ಮುಖ್ಯ. ನಿಮ್ಮ ಗುರಿ ಏನು? ನೀವು ಇದನ್ನು ಏಕೆ ಮಾಡುತ್ತಿದ್ದೀರಿ ಎಂಬ ಪ್ರಶ್ನೆಗಳಿಗೆ ನಿಮ್ಮ ಬಳಿ ಸ್ಪಷ್ಟವಾದ ಉತ್ತರ ಇರಬೇಕು. ಈ ಅಸ್ಪಷ್ಟ ಗುರಿಗಳು ಅಸ್ಪಷ್ಟ ಫಲಿತಾಂಶಗಳನ್ನೇ ನೀಡುತ್ತವೆ. ನಿಮ್ಮ ದಿನಚರಿಯಲ್ಲಿ ಸಣ್ಣ ಬದಲಾವಣೆಗಳನ್ನು ಮಾಡಿಕೊಳ್ಳುವ ಮೂಲಕ ದೊಡ್ಡ ಗುರಿಯತ್ತ ನೀವು ಸಾಗಬಹುದು. ಸಿದ್ಧತೆಯ ನಂತರ ಬರುವುದೇ ಕೆಲಸದ ಸಮಯ. ಇಲ್ಲಿ ಆಲಸ್ಯಕ್ಕೆ ಜಾಗವಿರಲೇಬಾರದು. ಅನೇಕರು ಯೋಜನೆಯನ್ನು ಚೆನ್ನಾಗಿ ಹಾಕ್ತಾರೆ, ಆದರೆ ಅದನ್ನು ಕಾರ್ಯರೂಪಕ್ಕೆ ತರುವಲ್ಲಿ ಸೋಲ್ತಾರೆ. ಪ್ರತಿ ಹಂತದಲ್ಲೂ ನೀವು ಎದುರಿಸುವ ಸವಾಲುಗಳನ್ನು ಒಂದು ಪಾಠವೆಂದು ಪರಿಗಣಿಸಿ. ಸೋಲು ಎಂಬುದು ಕೊನೆಯಲ್ಲ, ಅದು ತಪ್ಪುಗಳನ್ನು ತಿಳಿದುಕೊಳ್ಳಲು ಸಿಗುವ ಒಂದು ನಿಮಗೆ ದೊಡ್ಡ ಅವಕಾಶ. ನೀವು ಒಂದು ಹಂತವನ್ನು ತಲುಪಿದ ಮೇಲೆ ಹಿಂತಿರುಗಿ ನೋಡಿ, ನೀವು ಮಾಡಿದ ಕೆಲಸ ಸರಿಯಾಗಿದೆಯಾ, ಇನ್ನೂ ಉತ್ತಮವಾಗಿ ಏನು ಮಾಡಬಹುದು ಎಂಬುದನ್ನು ನೀವು ವಿಶ್ಲೇಷಿಸಿ. ಪ್ರತಿಯೊಬ್ಬ ಯಶಸ್ವಿ ವ್ಯಕ್ತಿಯು ಇದನ್ನು ಜೀವನದಲ್ಲಿ ಅಳವಡಿಸಿಕೊಂಡ್ರೆ ತುಂಬಾ ಉತ್ತಮ ಅಂತಲೇ ಅನ್ನಬಹುದು. ಈಗ ಜೀವನದಲ್ಲಿ ಸವಾಲುಗಳಿಲ್ಲದೆ ಏನು ನಡೆಯೋದೇ ಇಲ್ಲ. ಈ ಹಾದಿಯಲ್ಲಿ ನೀವು ಅನೇಕ ವಿರೋಧಗಳನ್ನು ಅಥವಾ ಈ ಅಡೆತಡೆಗಳನ್ನು ಎದುರಿಸಬಹುದು. ಕೆಲವೊಮ್ಮೆ ನಿಮ್ಮ ಆತ್ಮೀಯರೇ ನಿಮ್ಮನ್ನು ಅನುಮಾನಿಸಬಹುದು. ಅಂತಹ ಸಮಯದಲ್ಲಿ ನೀವು ನಿಮ್ಮ ಮೇಲೆ ನಂಬಿಕೆ ಇಡಬೇಕು. ಈ ಸವಾಲುಗಳು ಅಂತ ಬಂದಾಗ ಗಾಬರಿಯಾಗಬಾರ್ದು. ಈ ತಾಂತ್ರಿಕ ಸಮಸ್ಯೆಗಳೇ ಇರಬಹುದು ಅಥವಾ ಆರ್ಥಿಕ ಮುಗ್ಗಟ್ಟಿರಬಹುದು, ಇವೆಲ್ಲವೂ ಒಂದು ತಾತ್ಕಾಲಿಕ. ನೀವು ಈ ಸಮಸ್ಯೆಯ ಮೇಲೆ ಗಮನ ಹರಿಸುವ ಬದಲು ಪರಿಹಾರದ ಮೇಲೆ ಗಮನ ಹರಿಸಿದರೆ ದಾರಿ ತಾನಾಗಿಯೇ ಕಾಣಿಸುತ್ತೆ. ನಕಾರಾತ್ಮಕ ಆಲೋಚನೆಗಳಿಂದ ಆದಷ್ಟು ದೂರವಿರಿ. ಈ ಸದಾ ಧನಾತ್ಮಕ ವ್ಯಕ್ತಿಗಳ ಒಡನಾಟದಲ್ಲಿ ಇರಿ. ಇದು ನಿಮ್ಮ ಶಕ್ತಿಯನ್ನು ಇಮ್ಮಡಿಗೊಳಿಸುತ್ತೆ. ನಾವು ಇಂದಿನ ಬಗ್ಗೆ ಮಾತ್ರ ಯೋಚಿಸಬಾರದು. ನಾವು ಮಾಡುತ್ತಿರುವ ಈ ಕೆಲಸ ಮುಂದಿನ 5 ಅಥವಾ 10 ವರ್ಷಗಳಲ್ಲಿ ನಮಗೆ ಯಾವ ರೀತಿಯ ಪ್ರಯೋಜನ ನೀಡುತ್ತೆ ಎಂಬುದನ್ನು ನಾವು ಯೋಚಿಸಬೇಕು. ಈ ದೂರದೃಷ್ಟಿ ಉಳ್ಳವರು ಮಾತ್ರ ಇತಿಹಾಸ ಅನ್ನೋದು ಸೃಷ್ಟಿಸುತ್ತಾರೆ. ನೀವು ಇಂದು ಹಾಕುವ ಈ ಒಂದು ಶ್ರಮ ಭವಿಷ್ಯದಲ್ಲಿ ಒಂದು ದೊಡ್ಡ ಮರವಾಗಿ ಬೆಳೆದು ನಿಮ್ಮ ನೆರಳು ನೀಡಲಿದೆ. ಈ ಸಮಾಜದಲ್ಲಿ ನಿಮ್ಮ ಗೌರವ ಹೆಚ್ಚಾಗುವುದು ಮಾತ್ರವಲ್ಲದೆ ನೀವು ಇತರರಿಗೆ ಒಂದು ಮಾದರಿಯಾಗ್ತೀರ. ಈ ಜ್ಞಾನ ಎಂಬುದು ಹಂಚಿದಷ್ಟು ಬೆಳೆಯುತ್ತೆ. ಹಾಗಾಗಿ ನೀವು ಕಲಿತದ್ದನ್ನು ಇತರರಿಗೂ ಕಲಿಸಿ. ಇದು ನಿಮ್ಮ ವ್ಯಕ್ತಿತ್ವವನ್ನು ಇನ್ನಷ್ಟು ಮೆರುಗುಗೊಳಿಸುತ್ತೆ. ಅಂದರೆ ಈ ಸಮಯ ಯಾರಿಗಾಗಿಯೂ ಕಾಯುವುದಿಲ್ಲ. ಇಂದು ನೀವು ತೆಗೆದುಕೊಳ್ಳುವ ಒಂದು ನಿರ್ಧಾರ ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸಬಹುದು. ಪ್ರತಿಯೊಂದು ವಿಚಾರವೂ ಈ ನನ್ನ ಅನುಭವದ ಸಾರವಾಗಿದೆ. ಇದನ್ನು ಕೇವಲ ಕೇಳಿ ಮರೆಯಬೇಡಿ. ನಿಮ್ಮ ಜೀವನದಲ್ಲಿ ಇದನ್ನು ಅಳವಡಿಸಿಕೊಳ್ಳಿ. ನೀವು ಇದನ್ನು ಮಾಡಬಲ್ಲಿರಿ. ನಿಮ್ಮಲ್ಲಿ ಅದ್ಭುತವಾದಂತಹ ಶಕ್ತಿ ಇದೆ. ಅದನ್ನು ಸರಿಯಾದ ದಾರಿಯಲ್ಲಿ ಬಳಸಿ. ಕಷ್ಟಗಳು ಬಂದಾಗ ಕುಗ್ಗಬೇಡಿ, ಯಶಸ್ಸು ಸಿಕ್ಕಾಗ ಬಿಡಬೇಡಿ. 2026 ಈ ಫೆಬ್ರವರಿಯಲ್ಲಿ ಏನೆಲ್ಲ ಅದೃಷ್ಟಗಳು ನಿಮಗೆ ಸಿಗಲಿವೆ ಅನ್ನೋದನ್ನು ನಾವಿವಾಗ ನೋಡ್ತಾ ಹೋಗೋಣ. ಪ್ರಪಂಚದಲ್ಲಿ ನಿಮ್ಮ ಜನ್ಮದ ಉದ್ದೇಶ ಕೇವಲ ಸುಖ ಭೋಗಗಳನ್ನು ಅನುಭವಿಸುವುದು ಅಲ್ಲ, ಬದಲಾಗಿ ಬೆಟ್ಟದಷ್ಟು ಈ ಜವಾಬ್ದಾರಿಗಳನ್ನು ಹೆಗಲ ಮೇಲೆ ಹೊತ್ತುಕೊಂಡು ಅತ್ಯಂತ ಕಷ್ಟದ ಹಾದಿಯಲ್ಲಿ ನೀವು ನಡೆದು ಈ ಸಾಧನೆ ಮಾಡುವುದೇ ಆಗಿದೆ. ಈ ವಿಧಿಯ ಲಿಖಿತ. ನಿಮ್ಮ ತಾಳ್ಮೆ ಈ ಭೂಮಿಯಷ್ಟೇ ವಿಶಾಲವಾಗಿದೆ. ನಿಮ್ಮ ಸಂಕಲ್ಪ ಅಚಲವಾದ ಕಲ್ಲು ಬಂಡೆಯಂತಿದೆ. ಆದರೆ ಹುಟ್ಟಿನಿಂದ ಈ ಕ್ಷಣದವರೆಗೂ ನಿಮ್ಮ ಬದುಕಿನಲ್ಲಿ ಕಷ್ಟಗಳ ಸರಮಾಲೆಯೇ ಕಂಡುಬರುತ್ತಿದೆ. ಇಲ್ಲಿ ಒಂದು ಸಮಸ್ಯೆ ಮುಗಿಯಿತು ಅನ್ನುವಷ್ಟರಲ್ಲಿ ಮತ್ತೊಂದು ಸವಾಲು ಎದುರಾಗುತ್ತೆ. ನನಗೇ ಏಕೆ ಹೀಗೆ ಎಂಬ ಪ್ರಶ್ನೆ ನಿಮ್ಮಲ್ಲಿ ಸದಾ ಕಾಡುತ್ತಿರಬಹುದು. ನಿಮ್ಮ ರಾಶಿಯ ಅಧಿಪತಿ ಇಲ್ಲಿ ಶನಿ ಭಗವಾನರು. ಇಡೀ ಜಗತ್ತಿಗೆ ಕರ್ಮದ ಪಾಠವನ್ನು ಕಲಿಸುವ, ನ್ಯಾಯದ ದಾರಿಯನ್ನು ತೋರಿಸುವ ದೇವನೇ ನಿಮ್ಮನ್ನು ಮುನ್ನಡೆಸುತ್ತಿದ್ದಾರೆ. ಇತರರಿಗೆ ನ್ಯಾಯ ದೊರಕಿಸಿಕೊಡುವುದರಲ್ಲಿ ಅವರು ಮೊದಲಿಗರು. ನಿಮ್ಮ ಸ್ವಂತ ಬದುಕಿಗೆ ಬಂದಾಗ ನೀವು ಪದೇ ಪದೇ ಅನ್ಯಾಯಕ್ಕೆ ಯಾಕೆ ಒಳಗಾಗುತ್ತಿದ್ದೀರಿ? ಹತ್ತಾರು ಜನರಿಗೆ ದಾರಿದೀಪವಾಗಿ ನಿಂತಿರುವ ನಿಮ್ಮ ಬದುಕು ಇವತ್ತು ಕತ್ತಲೆಯಲ್ಲಿ ತಡಕಾಡುವಂತೆ ಭಾಸವಾಗುತ್ತಿರುವುದು ಯಾಕೆ? ಈ ಜಗತ್ತಿನ ಕಣ್ಣಿಗೆ ನೀವು ಅತ್ಯಂತ ಗಟ್ಟಿ ವ್ಯಕ್ತಿತ್ವದವರು, ಯಾವುದೇ ಕಷ್ಟ ಬಂದರೂ ಅಲುಗಾಡದವರು ಎಂದು ಕಾಣ್ತೀರಾ. ಆದರೆ ಈ ಗಟ್ಟಿ ಬಂಡೆಯಂತಹ ದೇಹದೊಳಗೆ ಒಂದು ಮೃದುವಾದ, ಸೂಕ್ಷ್ಮವಾದ ಮಗುವಿನಂತಹ ಮನಸ್ಸಿದೆ. ಮನಸ್ಸು ಏಕಾಂತದಲ್ಲಿ ಎಷ್ಟು ಕಣ್ಣೀರು ಹಾಕುತ್ತಿದೆ, ಎಷ್ಟು ನೋವುಗಳನ್ನು ನುಂಗಿಕೊಳ್ಳುತ್ತಿದೆ ಎಂಬುದು ನಿಮ್ಮನ್ನು ಹೊರತುಪಡಿಸಿ ತಿಳಿದಿಲ್ಲ. ನೀವು ಒಂದು ಕಟು ಸತ್ಯವನ್ನು ಇಲ್ಲಿ ಗಮನಿಸಬೇಕು. ನಿಮ್ಮ ಬದುಕಿನ ನೆಮ್ಮದಿಯನ್ನು ಕಿತ್ತುಕೊಳ್ಳಲು ಹೊರಗಿನಿಂದ ಯಾರೋ ಶತ್ರುಗಳು ಬರಬೇಕಿಲ್ಲ. ನಿಮ್ಮದೇ ಆದ ಈ ಕೆಲವು ಶತ್ರುಗಳ ಈ ಗುಣ, ಸ್ವಭಾವಗಳು ನಿಮ್ಮ ಕಾಲಿಗೆ ಹೆಬ್ಬಾವಿನಂತೆ ಸುತ್ತುಕೊಂಡಿವೆ. ನಿಮ್ಮ ಪ್ರಗತಿಯನ್ನು ತಡೆಯುತ್ತಿರುವ ಆ ಗೋಡೆಗಳು ನಿಮ್ಮ ಒಳಗೆ ಇವೆ. ಇಂದು ನೀವು ಆತ್ಮಾವಲೋಕನ ಮಾಡಿಕೊಳ್ಳಬೇಕಾದ ಅನಿವಾರ್ಯತೆ ಇದೆ. ಈ ವಿಚಾರಗಳನ್ನು ನೀವು ಆಳವಾಗಿ ಅರ್ಥ ಮಾಡಿಕೊಂಡರೆ ನಿಮ್ಮ ಹೆಗಲ ಮೇಲಿರುವ ಅನಗತ್ಯ ಭಾರವನ್ನೆಲ್ಲ ಕೆಳಗಿಳಿಸಿ ಹಗುರವಾಗಿ ಬದುಕಲು ಸಾಧ್ಯವಾಗುತ್ತೆ. ಜಗತ್ತು ನಿಮ್ಮನ್ನು ಯಾಕೆ ಕರ್ಮಯೋಗಿ ಎಂದು ಕರೆಯುತ್ತೆ? ನಿಮ್ಮ ಶಕ್ತಿ ಸಾಮಾನ್ಯವಾದದ್ದಲ್ಲ. ನಿಮ್ಮಲ್ಲಿರುವ ಅಚಲವಾದ ಶಕ್ತಿ, ಶ್ರದ್ಧೆ ಮತ್ತು ಅಪಾರವಾದ ಪರಿಶ್ರಮವೇ ನಿಮ್ಮ ಅತಿ ದೊಡ್ಡ ಆಸ್ತಿ. ಬೇರೆ ರಾಶಿಯವರು ಸಣ್ಣ ಸೋಲಿಗೂ ಕಂಗೆಟ್ಟು ಹಿಂದೆ ಸರಿಯಬಹುದು. ಆದರೆ ಈ ಕುಂಭ ರಾಶಿಯವರಾದ ನೀವು ಈ ಸೋಲನ್ನೇ ಮೆಟ್ಟಿ ನಿಲ್ಲುವ ಛಲಗಾರರು. ಎಷ್ಟೇ ಕಷ್ಟಗಳು ಬಂದರೂ, ಎಷ್ಟೇ ವರ್ಷಗಳು ಕಳೆದರೂ ಅಂದುಕೊಂಡ ಗುರಿಯನ್ನು ಮುಟ್ಟುವವರೆಗೂ ನೀವು ವಿಶ್ರಮಿಸುವುದಿಲ್ಲ. ನಿಮ್ಮ ಮೇಲೆ ಜನರಿಗೆ ಒಂದು ಅಚಲವಾದ ನಂಬಿಕೆ ಇದೆ. ಕಷ್ಟದ ಸಮಯದಲ್ಲಿ ಈ ಕುಟುಂಬದ ಆಧಾರ ಸ್ತಂಭವಾಗಿ ನಿಂತು ಎಲ್ಲರನ್ನ ರಕ್ಷಿಸುವ ಶಕ್ತಿ ನಿಮಗಿದೆ. ನಿಮ್ಮಲ್ಲಿರುವ ವಾಸ್ತವ ಪ್ರಜ್ಞೆ ಮತ್ತು ದೂರದೃಷ್ಟಿ ನಿಮ್ಮನ್ನು ಉಳಿದವರಿಗಿಂತ ಭಿನ್ನವಾಗಿಸುತ್ತೆ. ಆದರೆ ಇಷ್ಟೆಲ್ಲ ಸದ್ಗುಣಗಳು ಇದ್ದರೂ ನಿಮ್ಮ ಮನಸ್ಸಿನಲ್ಲಿ ಯಾಕೆ ನೆಮ್ಮದಿ ಇಲ್ಲ? ಜೀವನದ ಶಿಖರದ ತುದಿಯಲ್ಲಿ ವಿಜಯದ ಪತಾಕೆ ಹಾರಿಸಬೇಕಾದ ನೀವು ಇಂದಿಗೂ ಈ ಬೆಟ್ಟದ ಪಾದದಲ್ಲಿ ಹೋರಾಟ ಮಾಡುತ್ತಿರುವುದು ಏಕೆ? ಇದಕ್ಕೆ ಮುಖ್ಯ ಕಾರಣ ನಿಮ್ಮ ಅತಿಯಾದ ಯೋಚನೆಗಳು ಮತ್ತು ನಿಮ್ಮ ಈ ಮೌನ. ನಿಮ್ಮ ಮನಸ್ಸಿನಲ್ಲಿ ಏನೇ ಇದ್ದರೂ ಅದನ್ನು ಹೊರಹಾಕುವ ಅಭ್ಯಾಸ ನಿಮಗಿಲ್ಲ. ನೋವಾಗಲಿ, ಅವಮಾನವಾಗಲಿ ಅಥವಾ ಅತಿಯಾದ ಪ್ರೀತಿಯಾಗಲಿ, ಎಲ್ಲವೂ ಮನಸ್ಸಿನಲ್ಲಿಯೇ ನೀವು ಹಾಕಿಕೊಂಡಿರ್ತೀರ. ಕಷ್ಟ ಯಾರಿಗೂ ಅರ್ಥವಾಗುವುದಿಲ್ಲ ಅಥವಾ ನಾನೊಬ್ಬನೇ ಎಲ್ಲವನ್ನ ನಿಭಾಯಿಸಬಲ್ಲೆ ಎನ್ನುವ ನಿಮ್ಮ ಸ್ವಾಭಿಮಾನ ಕೆಲವೊಮ್ಮೆ ಅಹಂಕಾರವಾಗಿ ಬದಲಾಗುತ್ತೆ. ನಿಮ್ಮ ಮನಸ್ಸು ಒಂದು ಒತ್ತಡದ ಈ ಒಂದು ಕಾರ್ಯ ಅನ್ನೋದು ನಿರ್ವಹಿಸುತ್ತೆ. ಹೊರನೋಟಕ್ಕೆ ನೀವು ಎಷ್ಟೇ ಶಾಂತವಾಗಿ ಕಂಡರೂ ನಿಮ್ಮೊಳಗೆ ನಿರಂತರವಾಗಿ ಜ್ವಾಲಾಮುಖಿ ಕುದಿಯುತ್ತಿರುತ್ತದೆ. ಈ ಮೌನದ ಕಾರಣದಿಂದಲೇ ನಿಮ್ಮ ಪ್ರೀತಿ ಪಾತ್ರರು ನಿಮ್ಮನ್ನು ತಪ್ಪಾಗಿ ಅರ್ಥೈಸಿಕೊಳ್ತಾರೆ. ನೀವು ಯಾರನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತೀರೋ ಅವರೇ ನಿಮ್ಮಿಂದ ಕೂಡ ಸರಿಯಬಹುದು. ಏಕೆಂದರೆ ನಿಮ್ಮ ಪ್ರೀತಿಯನ್ನು ವ್ಯಕ್ತಪಡಿಸಲು ನಿಮಗೆ ಬರುವುದಿಲ್ಲ ಅಥವಾ ನಿಮ್ಮ ಬಿಗುಮಾನ ಅನ್ನು ತಡೆಯುತ್ತೆ. ಮತ್ತೊಂದು ಈ ಕಹಿ ಸತ್ಯವೆಂದರೆ ನಾನೇ ಎಲ್ಲವನ್ನ ಮಾಡಬೇಕು ಎನ್ನುವ ಹಠ. ಬೇರೆಯವರ ಕೆಲಸದ ಮೇಲೆ ನಿಮಗೆ ನಂಬಿಕೆ ಬರುವುದಿಲ್ಲ. ಇದರಿಂದಾಗಿ ಇಡೀ ಜಗತ್ತಿನ ಜವಾಬ್ದಾರಿಯನ್ನು ನಿಮ್ಮೊಬ್ಬರ ಮೇಲೆಯೇ ಹಾಕಿಕೊಳ್ತೀರ. ಇದು ನಿಮ್ಮನ್ನು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಜರ್ಜರಿತಗೊಳ್ಳುತ್ತೆ. ಈಗ ನಿಮ್ಮ ಬದುಕಿನಲ್ಲಿ ನಡೆಯುತ್ತಿರುವ ಈ ಮೂರು ಪ್ರಮುಖ ಘಟನೆಗಳ ಬಗ್ಗೆ ನಾವು ನೋಡ್ತಾ ಹೋಗೋಣ. ಅಪಾರ ಜನಸಂದಣಿಯ ನಡುವೆಯೂ ನಿಮಗೆ ಕಾಡುವ ಒಂಟಿತನ. ನೀವು ಎಲ್ಲರಿಗಾಗಿ ದುಡಿಯುತ್ತೀರಿ, ಎಲ್ಲರ ಜವಾಬ್ದಾರಿ ಹೊರಬಲ್ಲಿರಿ. ಆದರೆ ದಿನದ ಕೊನೆಯಲ್ಲಿ ನಿಮ್ಮ ನೋವನ್ನು ಕೇಳುವವರು ಯಾರೂ ಇಲ್ಲ ಎಂದು ಕೊರಗುತ್ತೀರಿ. ವಾಸ್ತವದಲ್ಲಿ ನೀವೇ ನಿಮ್ಮ ಸುತ್ತಲೂ ಒಂದು ಬಲವಾದ ಕೋಟೆಯನ್ನು ಕಟ್ಟಿಕೊಂಡಿದ್ದೀರಿ. ಯಾರನ್ನೂ ಒಳಗೆ ಬಿಡುತ್ತಿಲ್ಲ. ಕೈಗೆ ಬಂದ ಅವಕಾಶಗಳನ್ನು ಕಳೆದುಕೊಳ್ಳುವುದು ನಿಮ್ಮ ಅತಿಯಾದ ಲೆಕ್ಕಾಚಾರ ಮತ್ತು ಸುರಕ್ಷಿತವಾಗಿರಬೇಕು ಎನ್ನುವ ಮನಸ್ಥಿತಿಯಿಂದ ಆಗಿ ಸುವರ್ಣ ಅವಕಾಶಗಳನ್ನು ಸಂಶಯದಿಂದ ನೋಡುತ್ತೀರಿ. ಈ ರಿಸ್ಕ್ ಅನ್ನೋದು ತೆಗೆದುಕೊಳ್ಳಲು ಹೆದರಿ ನೀವು ಯೋಚಿಸುತ್ತಲೇ ಕಾಲಹರಣ ಮಾಡುತ್ತೀರಿ. ಸಂಬಂಧಗಳಲ್ಲಿ ಉಂಟಾಗುವ ಬಿರುಕು. ನೀವು ಪ್ರೀತಿಗಿಂತ ಕರ್ತವ್ಯಕ್ಕೆ ಅತಿಯಾದ ಬೆಲೆ ಕೊಡುತ್ತೀರಿ. ನಿಮ್ಮ ಸಂಗಾತಿ ಅಥವಾ ಮಕ್ಕಳಿಗೆ ನಿಮ್ಮ ಸಮಯ ಮತ್ತು ಈ ಸಾಮೀಪ್ಯ ಬೇಕಾಗಿದೆ. ಆದರೆ ಹಣ ಮತ್ತು ಸೌಕರ್ಯ ಒದಗಿಸುವುದೇ ಪ್ರೀತಿ ಎಂದು ನಂಬಿದ್ದೀರಿ. ಇದರಿಂದ ಅವರು ನಿಮ್ಮನ್ನು ಹೃದಯಹೀನರು ಎಂದು ಕರೆಯಬಹುದು. ನಿಮಗೆ ಆಳವಾದ ಒಂದು ನೋವು ಅನ್ನೋದು ನೀಡುತ್ತೆ.
ಬದುಕು ಕೇವಲ ಯಾತ್ರಿಕವಲ್ಲ, ಇದು ಅನುಭವಿಸಬೇಕಾದ ಒಂದು ಅದ್ಭುತ ಪಯಣ. ನಿಮ್ಮ ಮೌನವೇ ನಿಮ್ಮ ಶತ್ರುವಾಗಿದೆ. ನಿಮ್ಮ ಸಂಕೋಲೆಗಳನ್ನು ಮುರಿದು ನೀವೀಗ ಎದ್ದು ನಿಲ್ಲಲೇಬೇಕು. ನೀವು ಕೇವಲ ದುಡಿಯುವ ಯಂತ್ರವಲ್ಲ, ನಿಮಗೂ ಕೂಡ ಒಂದು ಭಾವನೆಗಳು ಅನ್ನೋದು ಇದೆ, ನೆಮ್ಮದಿಯ ಹಕ್ಕಿದೆ. ಇದಕ್ಕಾಗಿ ನೀವು ಮೂರು ಬದಲಾವಣೆಗಳನ್ನು ಮಾಡಿಕೊಳ್ಳಲೇಬೇಕು. ಮನಸ್ಸು ಬಿಚ್ಚಿ ಮಾತನಾಡಲು ಕಲಿಯಿರಿ. ನೀವು ನೋವು, ಭಯ ಮತ್ತು ಪ್ರೀತಿಯನ್ನು ಹಂಚಿಕೊಳ್ಳುವುದರಿಂದ ನೀವು ಸಣ್ಣವರಾಗೋದಿಲ್ಲ. ನೋವಾಗಲಿ, ಅವಮಾನವಾಗಲಿ ಅಥವಾ ಅತಿಯಾದ ಪ್ರೀತಿಯಾಗಲಿ, ಎಲ್ಲವನ್ನ ಮನಸ್ಸಿನಲ್ಲೇ ಹೂತು ಹಾಕುತ್ತೀರಿ. ನೀವು ಮುಕ್ತವಾಗಿ ಮಾತನಾಡುತ್ತೀರೋ ಆಗ ಜಗತ್ತು ನಿಮ್ಮನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಲು ಪ್ರಾರಂಭಿಸುತ್ತೆ. ಎಲ್ಲ ಜವಾಬ್ದಾರಿಯನ್ನು ನೀವೊಬ್ಬರೇ ಹೊರಬೇಡಿ. ಕೆಲಸಗಳನ್ನು ಹಂಚಲು ಕಲಿಯಿರಿ. ಹಿಂದೆ ಓಡುವುದಕ್ಕಿಂತ ನೆಮ್ಮದಿಯ ಹಿಂದೆ ಓಡುವುದು ಮುಖ್ಯ. ಸಣ್ಣ ಪುಟ್ಟ ತಪ್ಪುಗಳಾದರೂ ಪರವಾಗಿಲ್ಲ, ಒತ್ತಡದಿಂದ ನೀವು ಮುಕ್ತರಾಗಬೇಕು. ನಿಮಗಾಗಿ ಬದಲು ಕಲಿಯಿರಿ. ಇಷ್ಟು ಕಾಲ ಕುಟುಂಬಕ್ಕಾಗಿ, ಸಮಾಜಕ್ಕಾಗಿ ದುಡಿದಿದ್ದು ಸಾಕು. ಈಗ ದಿನದಲ್ಲಿ ಸ್ವಲ್ಪ ಸಮಯವನ್ನು ನಿಮಗಾಗಿ ಮೀಸಲಿಡಿ. ನಿಮಗೆ ಇಷ್ಟವಾದ ಈ ಸಂಗೀತ ಕೇಳಿ, ಪ್ರಕೃತಿಯನ್ನು ಸವಿಯಿರಿ, ಹಳೆಯ ಹವ್ಯಾಸಗಳನ್ನು ಮತ್ತೆ ರೂಢಿಸಿಕೊಳ್ಳಿ. ಬದುಕಿನ ಸಣ್ಣ ಸಣ್ಣ ಕ್ಷಣಗಳಲ್ಲಿ ಖುಷಿಯನ್ನು ಹುಡುಕಿ. ಆದಷ್ಟು ಶನಿ ಭಗವಾನರು ಕರ್ಮಕ್ಕೆ ತಕ್ಕ ಪ್ರತಿಫಲ ನೀಡೇ ನೀಡ್ತಾರೆ. ನೀವು ಸದಾ ಕಷ್ಟದಲ್ಲೇ ಇರಬೇಕು ಎಂಬುದು ನಿಮ್ಮ ಉದ್ದೇಶವೇನಲ್ಲ. ನಿಮ್ಮ ಕಠಿಣ ಪರಿಶ್ರಮಕ್ಕೆ ಸ್ವಲ್ಪ ಪ್ರೀತಿ ಮತ್ತು ಭಾವನೆಗಳ ರಂಗನ್ನು ಸೇರಿಸಿದರೆ ನೀವು ಸೋಲಿಸಲಾಗದ ಸಾಧಕರಾಗುತ್ತೀರಿ. ಕಲ್ಲು ಬಂಡೆಯೊಳಗಿನ ಈ ಜಲಸೆಲೆಯಂತೆ ನಿಮ್ಮೊಳಗಿನ ಪ್ರೀತಿ ಹೊರಹೊಮ್ಮಲಿ. ಆಗ ನೋಡಿ, ಇಡೀ ಜಗತ್ತು ನಿಮ್ಮನ್ನು ಗೌರವಿಸುತ್ತೆ. ಗೌರವಿಸುವುದು ಮಾತ್ರವಲ್ಲ, ಅಪಾರವಾಗಿ ಪ್ರೀತಿಸಲು ಶುರು ಮಾಡುತ್ತೆ. ನೀವು ಏಕಾಂಗಿಯಲ್ಲ. ನಿಮ್ಮ ಜೀವನದ ಪಯಣದಲ್ಲಿ ನಾವು ಯಾವಾಗಲೂ ನಿಮ್ಮ ಜೊತೆಗೆ ಇರುತ್ತೇವೆ. ನಿಮ್ಮ ಮೌನವನ್ನು ಮುರಿದು ನಿಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿ. ಈ ಬದಲಾವಣೆಯ ಹಾದಿಯಲ್ಲಿ ಸಾಗಿ, ಬದುಕು ಸುಂದರವಾಗಿ ಇರುತ್ತೆ. ಸಂಭ್ರಮದಿಂದ ಸ್ವೀಕರಿಸಿ. ಕುಂಭರಾಶಿಯವರೇ, ನಿಮ್ಮ ಬದುಕು ಒಂದು ತೆರೆದ ಪುಸ್ತಕದಂತೆ ಕಂಡರೂ ಅದರೊಳಗೆ ಸಾವಿರಾರು ಪುಟಗಳಷ್ಟು ಆಳವಾದ ಈ ನೋವು, ಹೋರಾಟ ಮತ್ತು ಮೌನ ಅಡಗಿದೆ. ಈ ಜಗತ್ತು ನಿಮ್ಮನ್ನು ಒಬ್ಬ ಶಿಸ್ತಿನ ಸಿಪಾಯಿ ಎಂದೇ ನೋಡುತ್ತೆ. ಆದರೆ ನಿಮ್ಮೊಳಗಿನ ಸತ್ಯಗಳು ಯಾರಿಗೂ ತಿಳಿದಿಲ್ಲ. ನಿಮ್ಮ ರಾಶಿಯ ಸಂಕೇತ ತುಂಬಿದ ಕೊಡ. ತುಂಬಿದ ಕೊಡ ಯಾವತ್ತೂ ಕೂಡ ಈ ತುಳುಕೋದೇ ಇಲ್ಲ. ಹಾಗಾಗಿ ನೀವು ನಿಮ್ಮ ಭಾವನೆಗಳ ಆಳವನ್ನು ಬಲ್ಲಿರಿ ಮತ್ತು ಯಶಸ್ಸಿನ ಎತ್ತರವನ್ನು ಬಲ್ಲಿರಿ. ನೀವು ಈ ಎರಡರ ನಡುವೆ ಅಂದರೆ ಸಿಲುಕಿ ಹಾಕಿಕೊಳ್ಳುವುದು ಏಕೆ? ಈ ಶನಿ ಮಹಾತ್ಮನ ಕಠಿಣ ಶಿಸ್ತು ಮತ್ತು ನಿಮ್ಮ ಕರ್ಮದ ಹಾದಿ. ನಿಮ್ಮ ರಾಶ್ಯಾಧಿಪತಿಯಾದಂತಹ ಶನಿ ಭಗವಾನರು. ಈ ಶನಿಯನ್ನು ಈ ಒಂದು ಟಾಸ್ಕ್ ಮಾಸ್ಟರ್ ಅಥವಾ ಈ ಶಿಸ್ತಿನ ಶಿಕ್ಷಕ ಅಂತಲೇ ಕರೆಯಲಾಗುತ್ತೆ. ನಿಮ್ಮ ಜೀವನದಲ್ಲಿ ಸುಲಭವಾಗಿ ಯಾವುದೂ ಸಿಗೋದೇ ಇಲ್ಲ. ನೀವು ಈಗಾಗಲೇ ಅನುಭವಿಸಿರಬಹುದು. ಬೇರೆಯವರಿಗೆ ಅದೃಷ್ಟದಿಂದ ಸಿಗುವ ವಸ್ತುಗಳು ಅಥವಾ ಸ್ಥಾನಗಳು ನಿಮಗೆ ಸಿಗಬೇಕಾದರೆ ನೀವು 10 ಪಟ್ಟು ಹೆಚ್ಚು ಶ್ರಮ ಹಾಕಲೇಬೇಕು. ಈ ಶ್ರಮವೇ ನಿಮ್ಮನ್ನು ಕಹಿಯಾಗಿಸಬಹುದು. ಎಷ್ಟೊಂದು ಕಷ್ಟಪಡಬೇಕು ಅನ್ನುವ ಹತಾಶೆ ನಿಮ್ಮನ್ನು ಸೋಲಿಸುತ್ತೆ. ಆದರೆ ನೆನಪಿಡಿ, ಶನಿ ನಿಮ್ಮನ್ನು ದಂಡಿಸುತ್ತಿಲ್ಲ, ಬದಲಾಗಿ ನಿಮ್ಮನ್ನು ಅಪರಂಜಿಯನ್ನಾಗಿ ಮಾಡುತ್ತಿದ್ದಾರೆ. ನಿಮ್ಮ ಬದುಕಿನ ಮೊದಲ ಹಂತ ಅಂತಲೇ ಅನ್ನಬಹುದು. ಹಾಗಾಗಿ ಒಂದು ಈ 25ರಿಂದ 35 ವರ್ಷಗಳು ಕೇವಲ ಪರೀಕ್ಷೆಗಳ ಕಾಲ. ಈ ಅವಧಿಯಲ್ಲಿ ನೀವು ಪಡುವ ಕಷ್ಟಗಳೇ ನಿಮ್ಮ ಜೀವನದ ಮುಂದಿನ ಭಾಗಕ್ಕೆ ಬಲವಾದ ಅಡಿಪಾಯವಾಗುತ್ತೆ. ಅತಿಯಾದ ಜವಾಬ್ದಾರಿಯ ಹೊರೆ ಮತ್ತು ಒಂಟಿತನ. ಮತ್ತು ಈ ರಾಶಿಯವರು ಹುಟ್ಟುತ್ತಲೇ ಈ ವಯಸ್ಕರಂತೆ ವರ್ತಿಸುತ್ತಾರೆ. ಮನೆಯಲ್ಲಿ ಹಿರಿಯ ಮಗ ಅಥವಾ ಮಗಳು ಜವಾಬ್ದಾರಿಯನ್ನು ನೀವು ಅತಿ ಸಣ್ಣ ವಯಸ್ಸಿನಲ್ಲೇ ನೀವು ಹೊತ್ತುಕೊಂಡಿದ್ದೀರಿ. ತಂದೆ ತಾಯಿಯ ಕಷ್ಟಗಳನ್ನು ನೋಡಿ ಬೆಳೆದ ನೀವು ನಿಮ್ಮ ಬಾಲ್ಯವನ್ನು ಎಲ್ಲೋ ಕಳೆದುಕೊಂಡಿದ್ದೀರಿ. ಜವಾಬ್ದಾರಿಯ ಪ್ರಜ್ಞೆ ನಿಮ್ಮನ್ನು ಸದಾ ಗಂಭೀರವಾಗಿ ಇಡುತ್ತೆ. ಇದರಿಂದಾಗಿ ನಿಮ್ಮ ಸಮಕಾಲೀನ ಗೆಳೆಯರ ಜೊತೆ ಬೆರೆಯಲು ನಿಮಗೆ ಸಾಧ್ಯವಾಗುತ್ತಿಲ್ಲ. ಒಂಟಿತನವು ನಿಮ್ಮಲ್ಲಿ ಜಗತ್ತಿನಲ್ಲಿ ನಾನು ಏಕಾಂಗಿ ಎಂಬ ಭಾವನೆ ನಿಮಗೆ ಬಿತ್ತುತ್ತಿದೆ. ಈ ನಕಾರಾತ್ಮಕ ಭಾವನೆಯೇ ನಿಮ್ಮ ಸೋಲಿಗೆ ದೊಡ್ಡ ಕಾರಣ. ನೀವು ಎಲ್ಲರಿಗಾಗಿ ಇರುತ್ತೀರಿ, ಆದರೆ ನಿಮಗಾಗಿ ಯಾರೂ ಇಲ್ಲ ಎಂಬ ಕೊರಗು ನಿಮ್ಮನ್ನು ಮಾನಸಿಕವಾಗಿ ಕುಗ್ಗಿಸುತ್ತೆ. ಆದಷ್ಟು ನೀವು ಈ ಮೌನದಿಂದ ಇರೋದು ಬಿಡಿ. ಮುಖದ ಮೇಲೆ ಯಾವಾಗಲೂ ಈ ಕಿರುನಗೆಯನ್ನು ಬೀರಿ ಪ್ರೀತಿಯಿಂದ ಎಲ್ಲರನ್ನ ಕೂಡ ನೋಡಿ. ಈ ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಸಹ ಧನ್ಯವಾದಗಳು.